ಆನೆ ಓಡ್ಕೊಂಡು ಬರ್ತಾ ಇದೆ, ಆಟೋ ಬಿಟ್ಟೆ ಓಡಿದೆ ನಾನು. ಆ ಕಡೆಯಿಂದ ಬಂದು ಮತ್ತೆ ಪುನಃ ಪುನಃ ಅದರ ಮೇಲೆ ಹತ್ತಿ ನಿಂತು ಗುದ್ದಿ ಮತ್ತೆ ಅದನ್ನು ಅದು ನುಜ್ಜುಗುಜ್ಜಾಗಿ ಮಾಡಿಬಿಟ್ಟು. ಅಡ್ಗಿ ನಾವು ಓಡಿಸಿದ್ದ ಆನೆ ಅಲ್ಲಿ ಅಡಗಿದ್ದು ನಮ್ಮನ್ನೊಮ್ಮೆ ಓಡಿಸಿತು. ಆ ಬಾವಿಯಲ್ಲಿ ಏನೋ ಬಿದ್ದಾಗೆ ಸೌಂಡ್ ಕೇಳ್ತಾ ಉಂಟು, ಬಾ ಮಾರಾಯ ಒಮ್ಮೆ ನೋಡೋಣ ಅಂತ ಹೇಳ್ದೆ. ಆನೆನೋ ಏನೋ ಅಂತ ಗೊತ್ತಿಲ್ಲ.
belthangadynews ತಾಲೂಕಿನ dharmasthala ಗ್ರಾಮದ ಬೋಳಿಯಾರ್ನಲ್ಲಿ ಆನೆ ದಾಳಿ ಆಗಿರುವಂಥ ವಿಷಯ ಈಗ ಪ್ರತಿಯೊಬ್ಬರಿಗೂ ಗೊತ್ತಾಗಿದೆ. ಬಹಳ ಎಲ್ಲರೂ ಕೂಡ ಭಯಭೀತರಾಗಿದ್ದಾರೆ, ಈ ಥರವೂ ಕೂಡ ಆಗುತ್ತಾ ಅನ್ನುವಂಥದ್ದು. ಯಾಕಂದರೆ ಈ ಹಿಂದೆ ಕೂಡ ಅನೇಕ ಬಾರಿ ಈ ಪ್ರದೇಶದಲ್ಲಿ ಇದು ಕಂ ಸಂಪೂರ್ಣವಾಗಿ ಇದು ಕಾಡು ಪ್ರದೇಶ, ನೀವು ನೋಡ್ತಾ ಇರ್ಬೋದು ಸುತ್ತಮುತ್ತ ಇರುವಂಥದ್ದೆಲ್ಲ ಕಾಡು ಇಲ್ಲಿ. ಹಾಗಾಗಿ ಇಲ್ಲಿ ಸಹಜವಾಗಿ ಆನೆ ದಾಳಿ ಅಥವಾ ಯಾವುದಾದ್ರು ಕಾಡು ಪ್ರಾಣಿ ದಾಳಿ ಆಗೋದು ಸಹಜವಾಗಿ ಅನಿಸುತ್ತೆ ನಮಗೆ. ಆದರೆ ಇದೀಗ ಒಂದು ಭಯಾನಕ ಸಾಕ್ಷಿಯಾಗಿ ಇಲ್ಲೊಂದು ಆಟೋ ರಿಕ್ಷಾ ಇದೆ. ನಿನ್ನೆ ಸುಮಾರು ಒಂದು ಬೆಳಗಿನ ಜಾವ ಐದು ಗಂಟೆಯ ಸುಮಾರಿಗೆ ಒಂದು ಮದಗಜ, ಅದು ಯಾವುದರ ಸಿಟ್ಟಿತ್ತೋ ಅಥವಾ ಅದು ಏನು ಮದ ಏರಿತ್ತೋ ಗೊತ್ತಿಲ್ಲ. ಸೊ ಬೆಳಗ್ಗೆ ಆ ಟೈಮಲ್ಲಿ ಅದರ ಮಾಲೀಕರಾಗಿರುವಂಥ ದಿನೇಶ್ ಅವರು ಬಾಡಿಗೆಗೆ ಹೋಗುವಂಥ ಸಂದರ್ಭದಲ್ಲಿ ಆ ಆನೆ ದಾಳಿ ಮಾಡಿರುವಂಥ ಸಾಕ್ಷಿಯಾಗಿ ಈ ಇಲ್ಲಿ ಆಟೋ ಬಿದ್ದಿದೆ. ನೋಡ್ತಾ ಇರ್ಬೋದು, ಸಂಪೂರ್ಣವಾಗಿ ಆ ಒಂದು ಆಟೋ ರಿಕ್ಷಾ ನಜ್ಜುಗುಜ್ಜಾಗಿ ಹೋಗಿದೆ. ಅದರ ಅದು ಯಾವುದೋ ಸಿಟ್ಟಲ್ಲಿತ್ತು ಅಥವಾ ಏನಾದರೂ ಯಾರಾದರೂ ಏನು ಮಾಡಿದ್ರು, ಯಾವುದು ಯಾವ್ದು ಬೇಕು ನಮಗೆ ಗೊತ್ತಿಲ್ಲ. ಆದರೆ ನಿನ್ನೆ ಸುಮಾರು ಬೆಳಗಿನ ಜಾವ ಐದು ಗಂಟೆಗೆ ಆ ಆನೆ ಏಕಾಏಕಿ ಕಾಡಾನೆ ಬಂದು ದಾಳಿ ಮಾಡಿರುವುದಕ್ಕೆ ಸಾಕ್ಷಿಯಾಗಿ ಈ ಆಟೋ ರಿಕ್ಷಾ ಈಗ ನಮ್ಮ ಮುಂದೆ ನಿಂತಿದೆ. ನೋಡ್ತಾ ಇರ್ಬೋದು, K A seventy three two seven one. ಆ ಮಾಲಕರು ಹೇಳಿರೋ ಪ್ರಕಾರ ಈ ರಿಕ್ಷಾ ತೆಗೆದುಕೊಂಡು ಅವರು ಒಂದು ಸುಮಾರು ನಾಲ್ಕು ವರ್ಷ ಆಗಿದೆ. ಸೊ ಹೊಸದಾಗಿರುವಂಥದ್ದೇ ಆಟೋ ಇದು. ಆದರೆ ಇದೀಗ ಸಂಪೂರ್ಣವಾಗಿ ನಜ್ಜುಗುಜ್ಜು ಆಗಿ ಹೋಗಿದೆ. ಅದರ ಪಾದದ ಇದು ಕೂಡ ಇದೆ, ಇಲ್ಲಿ ಅಚ್ಚು ಕೂಡ ಇದೆ, ನೋಡ್ತಾ ಇರ್ಬೋದು. ಆ ಆನೆ ಬಂದು ನೇರವಾಗಿ ಬಂದು ಅದರ ಹೆಜ್ಜೆಯನ್ನ ಇದರ ಮೇಲೆ ಇಟ್ಟು ತನ್ನ ಸಿಟ್ಟನ್ನ ಇದರ ಮೇಲೆ ತೋರಿಸ್ಕೊಂಡು ಬಿಟ್ಟಿದೆ. ಆ ಕೇವಲ ಇಷ್ಟು ಮಾತ್ರ ಅಲ್ಲ, ಈ ಆಟೋ ರಿಕ್ಷಾ ಅವರು ಈ ರಸ್ತೆ ಮೂಲಕ ಏನೇ ಒಂದು ಈ ರಸ್ತೆ ಕಾಣಿಸ್ತಾ ಇದೆ, ಅವರ ಮನೆಯ ಮುಂಭಾಗ ಇರುವಂಥ ರಸ್ತೆ ಇದು. ಈ ರಸ್ತೆಯಲ್ಲಿ ಅವರು ಹಾದು ಹೋಗ್ಬೇಕಾದ್ರೆ, ಆ ಬಾಡಿಗೆ ಹೋಗ್ಬೇಕಾದ್ರೆ ಈ ಎದುರುಗಡೆ ಬಂದಂತಹ ಆನೆ ಆ ಆಟೋವನ್ನ ಅಟ್ಯಾಕ್ ಮಾಡಬೇಕಾದ್ರೆ ತಕ್ಷಣ ಎಚ್ಚೆತ್ಕೊಂಡಂತಹ ಅದರ ಮಾಲೀಕರು ಓಡೋಗಿದ್ದಾರೆ. ಆದರೆ ಈ ಆನೆ ಹೋಗಿರುವಂಥ ದಾರಿಯಲ್ಲಿ ಪ್ರತಿಯೊಂದು ಕೂಡ ಸಾಕ್ಷಿ ಇದೆ. ಅಲ್ಲಿದ್ದಂತಹ ಆಟೋವನ್ನು ಅದು ತಳ್ಕೊಂಡು ಬಂದು ಇಲ್ಲಿ ನೋಡ್ಬೋದು, ಅದರ ಮ್ಯಾಟ್ ಇದೆ ಅಲ್ಲಿ ನೋಡ್ಬೋದು ನೋಡಿ. ಅಲ್ಲಿಂದ ಆ ರಿಕ್ಷಾವನ್ನ ರಿಕ್ಷಾವನ್ನ ತಳ್ಕೊಂಡು ನೇರವಾಗಿ ಇಲ್ಲಿ ಬಂದು ಇಲ್ಲಿ ಮತ್ತೆ ಆ ರಿಕ್ಷಾಕ್ಕೆ ಆ ಒದ್ದಿರುವ ಬಗ್ಗೆ ಸಾಕ್ಷಿಯಾಗಿ ಅದರ ಗಾಜಿನ ಚೂರಿದೆ, ಮ್ಯಾಟ್ ಇದೆ, ಟೈರ್ ಇದೆ. ಅಷ್ಟೇ ಅಲ್ಲ, ಇಲ್ಲಿ ನೋಡ್ಬೋದು ಅದರ ಹೆಜ್ಜೆಯ ಗುರುತು ನೇರವಾಗಿ ಈ ಯಾವುದೇ ಒಂದು ಈಗ ಇಲ್ಲಿ ಯಾವುದೇ ಒಂದು ಕೃಷಿ ಮಾಡ್ತಾ ಇಲ್ಲ, ಆದರೆ ಈ ಒಂದು ಜಾಗದಲ್ಲಿ ಸಂಪೂರ್ಣ ಕೆಸರು ಕೂಡ ಇದೆ, ಅಲ್ಲಿ ಹಾತ್ಕೊಂಡು ಹೋಗಿದೆ. ಅದರ ಹೆಜ್ಜೆ ಗುರುತು ನೋಡ್ಬೋದು. ಸಂಪೂರ್ಣವಾಗಿ ಇಲ್ಲಿ ಒಂದು ಗುಂಡಿ ಥರ ಬಿದ್ದಿದೆ. ಇನ್ನು ಅದರ ಲದ್ದಿ ಕೂಡ ಕಾಣಿಸ್ಬೋದು ನಿಮಗೆ, ಆ ಲದ್ದಿ ಕೂಡ ಇದೆ. ಹಾಗಾಗಿ ಆ ಆನೆ, ಕಾಡಾನೆ ಬಂದು ಆ ರಿಕ್ಷಾಕ್ಕೆ ದಾಳಿಯನ್ನ ಮಾಡಿ ನೇರವಾಗಿ ಈ ದಾರಿ ಮೂಲಕ ಸಾಗಿದೆ. ಸದ್ಯಕ್ಕೀಗ ಆ ಆನೆ ಯಾವ ಕಡೆ ಹೋಗಿದೆ ಏನು ಗೊತ್ತಿಲ್ಲ. ಇನ್ನು ಈ ಆನೆ ದಾಳಿ ಬಗ್ಗೆ ಮಾತಾಡೋಕೆ ಪ್ರತ್ಯಕ್ಷ ಸಾಕ್ಷಿಯಾಗಿ ಆ ಆನೆ ದಾಳಿ ಸಂದರ್ಭದಲ್ಲಿ ಆ ಆಟೋದಲ್ಲಿದ್ದಂತಹ ಮಾಲೀಕರು ಇಲ್ಲೇ ಇದ್ದಾರೆ, ಅವರ ಹತ್ರ ಹೋಗೋಣ. ಆ ರಿಕ್ಷಾ ಮಾಲೀಕರು ದಿನೇಶ್ ಅನ್ ಅನ್ನುವಂಥವ್ರು, ಬೊಳಿಯರು ಗ್ರಾಮದವರೇ. ಆ ಸಂದರ್ಭ ಬಗ್ಗೆ ವಿವರಿಸಬೇಕಾದ್ರೆ ಏನೆಲ್ಲ ಆಯ್ತು ಅಂತ ಆ ಟೈಮಲ್ಲಿ?
ನೋಡಿ ನೋಡಿ ಮೇಡಮ್, ನಾವು ನಾನು ಬೆಳಗಿನ ಜಾವ ಐದು ಗಂಟೆಗೆ ಆಟೋ ಇಲ್ಲಿ ಮನೆಯಿಂದ ಬಂದು ಆಟೋ ಸ್ಟಾರ್ಟ್ ಮಾಡಿಕೊಂಡು ಹೋಗೋನು ಹೋಗೋನು ಆಗ ಎದುರಿಂದ ದೊಡ್ಡ ಏನೋ ನೋಡುವಾಗ ಒಂದು ಕಪ್ಪಿನ ಕ ಥರ ಕಾಣ್ತು.
ಹ್ಮ್ ಹ್ಮ್
ನೋಡೋವಾಗ ಆನೆ ಓಡ್ಕೊಂಡು ಬರ್ತಾಯಿದೆ.
ಹ್ಮ್
ಆಟೋ ಅಲ್ಲೇ ಬಿಟ್ಟೆ, ಸ್ಟಾರ್ಟ್ ಇದೆಯಾ ಇಲ್ಲವೋ ಅಂತ ನನಗೆ ಗೊತ್ತಿಲ್ಲ. ಅಂತೂ ಆ ಆಟೋ ಬಿಟ್ಟೆ, ಓಡಿದೆ ನಾನು.
ಹ್ಮ್
ಓಡುವಾಗ ಓಡಿದೆ, ನನ್ನನ್ನು ಸಿಕ್ಕಿಲ್ಲ ಅಂತೇಳಿ ಆನೆ ಬಂದು ಇದು ಇದು ಗಾಡಿ ಎದುರಿತ್ತಲ್ಲ, ಎದ್ದು ತೆಗೆದು ಪಲ್ಟಿ ಹೊಡಿಸಿ ಪುಡಿ ಪುಡಿ ಮಾಡಿ ನುಜ್ಜಿ ತುಳಿತಾ ತುಳಿದು ಆ ಕಡೆ ದೂಡ್ಕೊಂಡು ಕಣಿಗೆ ಹಾಕಿ ಕಣಿಗೆ ದೂಡಿ ದೂಡು ಹಾಕಿತು.
ಹ್ಮ್ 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 ಹ್ಮ್
ಇವಾಗ ಅಲ್ಲಿಂದ ಅದಕ್ಕೆ ಇದಾಗಿಲ್ಲ ಅಂತ ಮತ್ತೆ ಆ ಕಡೆಯಿಂದ ಬಂದು ಮತ್ತೆ ಪುನಃ ಪುನಃ ಅದರ ಮೇಲೆ ಹತ್ತಿ ನಿಂತು ಗುದ್ದಿ ಮತ್ತೆ ಅದನ್ನು ಅದು ನುಜ್ಜು ಗುಜ್ಜಾಗಿ ಮಾಡಿಬಿಡ್ತು ಮೇಡಮ್.
ಓಕೆ ಓಕೆ ಸೊ ನೀವು ಯಾವ ಕಡೆ ಹೋಗ್ತಾ ಇದ್ರಿ ಆ ಸಮಯದಲ್ಲಿ ಬಾಡಿಗೆಗೆ?
ಹ್ಞೂ. ನಾನು dharmasthala, ಇಲ್ಲಿ ನಮ್ಮ dharmasthala ಕಡೆ ಹೋಗುವನು.
ಹಾಂ.
dharmasthala ನನ್ನ ಕಲ್ಲೇರಿ ನಮ್ಮ ಸೊಸೈಟಿ ಪಕ್ಕ ಬಸ್ ಇದಿದೆ, ಏನು ಸಂತೆಕಟ್ಟೆಯಲ್ಲಿ ನಮ್ಮ ಬ ಇದು ಸ್ಟ್ಯಾಂಡು, ಅಲ್ಲಿ ನಿಂತಿರೋದು ನಮ್ಮ ಗಾಡಿಯೆಲ್ಲ.
ಹ್ಮ್ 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 ಹ್ಮ್
ಒಂದು ಇಪ್ಪತ್ತು ಗಾಡಿ ಇದೆ, ನಾವೆಲ್ಲ ಇಪ್ಪತ್ತು ಇಪ್ಪತ್ತು ಮೂವತ್ತು ಗಾಡಿ ಇದೆ.
ಹ್ಮ್ ಹ್ಮ್ ಹ್ಮ್
ನಾವು ಅಲ್ಲಿ ನಮ್ಮ ಸ್ಟ್ಯಾಂಡು, ನಾವು ಒಳಗಿಲ್ಲ, dharmasthala ಒಳಗಲ್ಲ, ಹೊರಗೆ.
ಹ್ಮ್ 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 ಹೊರಗಡೆ.
ದುರ್ಗಾ ಆಟೋ ಗ್ಯಾರೇಜ್ ಇದೆ ಅಲ್ಲಿ, ಅಲ್ಲಿ ಪಕ್ಕ ಸಂತೆಕಟ್ಟೆ ಅಂತೇಳಿ ಅಲ್ಲಿ ನಮ್ಮ ಸ್ಟ್ಯಾಂಡು.
ಹ್ಮ್ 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 ಹ್ಮ್
ಅಲ್ಲಿಗೆ ಹೋಗೋನು ನಾವು ಬೆಳಿಗ್ಗೆ.
ಹ್ಮ್ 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 ಓಕೆ, ನೀವು ಬೆಳಗ್ಗೆ ಅಂದರೆ ಈ ಥರ ಇನ್ಸಿಡೆಂಟ್ ಈ ಹಿಂದೆ ಎಲ್ಲಿ- ಎಲ್ಲಾದರೂ ಆಗಿತ್ತಾ?
ಹಾಗೆ ಎಲ್ಲ ಎಲ್ಲೂ ಆಗಿಲ್ಲ ನಮಗೆ. ಮ ಕಳೆದ ಸಲ ಆನೆ ಬರ್ತಾಯಿತ್ತು, ಒಂದು ಮೂರು ಆನೆ ಬರ್ತಾಯಿತ್ತು, ಮರಿ ಮತ್ತು ಎರಡು ಗಂಡು, ಒಂದು ಹೆಣ್ಣು ಒಂದು ಗಂಡು ಬರ್ತಾಯಿತ್ತು.
ಹಾಂ ಹಾಂ
ಆವಾಗ ಕಳೆದ ಸಲ ಒಮ್ಮೆ ನಾವು ಆನೆಯನ್ನು ಓಡಿಸುವ ಅಲ್ಲಿ ಆ ಕಡೆ ಅಡಗಿ ನಾವು ಓಡಿಸಿದ್ದ ಆನೆ ಅಲ್ಲಿ ಅಡಗಿದ್ದು ನಮ್ಮನ್ನೊಮ್ಮೆ ಓಡಿಸಿತ್ತು ಅವು ಕಳೆದ ಸಲವೂ.
ಹಾಂ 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 ಹಾಂ
ಈ ಸಲ ಫಸ್ಟ್ ಇದು ಈ ಸಲ ಬರೋದು. ಹಾಂ, ಈ ಸಲ ನಮಗೆ ಅದು ನೇರ್ತನೆ ಆ ಕಡೆ ಇತ್ತು ಅಂತ ಹೇಳ್ತಿದ್ದರು ನಾವು.
ಓಕೆ. ಹಾಂ ಹಾಂ
ಆದರೆ ಆಕಸ್ಮಿಕವಾಗಿ ಇಲ್ಲಿ ಇಷ್ಟು ಬೇಗ ಇಲ್ಲಿಗೆ ಬರುತ್ತೆ ಅಂತ ನನಗೆ ಗೊತ್ತಿಲ್ಲ, ಆನೆ ಬರೋದು ಅಂತ ನಮ್ಗೆ ಗೊತ್ತಾಗಿಲ್ಲ. ಗೊತ್ತು ಅಷ್ಟು ನಾನು ತಗೊಳ್ಳಿ.
ಹ್ಮ್
ಆದರೆ ನೈಟ್ಗೆ ಒಂದು ಹನ್ನೆರಡು ಗಂಟೆ ಹನ್ನೆರಡುವರೆಗೆ ಇವರು ಇಲ್ಲಿ ಅಣ್ಣನ ಅಣ್ಣನ ಮನೆ ಹತ್ರ ಅಣ್ಣ ಫೋನ್ ಮಾಡಿದ, ಏ ನನ್ನ ಬಾವಿಯಲ್ಲಿ ಏನೋ ಬಿದ್ದಾಗೆ ಸೌಂಡ್ ಕೇಳ್ತಾ ಉಂಟು, ಬಾ ಮಾರಾಯ ಒಮ್ಮೆ ನೋಡೋಣ ಅಂತ ಹೇಳ್ದ.
ಹಾಂ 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 ಹ್ಮ್
ಆನೆನೋ ಏನೋ ಅಂತ ಗೊತ್ತಿಲ್ಲ, ನಾನೆಂದೆ ಆನೆ ಬಾವಿಗೆ ಬೀಳೋಕ್ಕಿಲ್ಲ ನೋಡು ಅಂತೇಳಿ. ಆಗ ನೋಡಿದಾಗ ಅದು ಈ ಬಾಳೆ ಹಿಂಡಿತ್ತಲ್ಲ, ಬಾಳೆಯನ್ನು ಅದು ಎಳೆದು ಎಲ್ಲ ತಿಂದು ಅದನ್ನು ಎಳ್ಕೊಂಡು ಆ ಕ ಅದು ಆ ಕಡೆ ಹೋಗಿ ನಾವು ನಾವು ಲೈಟ್ ಹೊಡ್ಕೊಂಡು ಟಾರ್ಚ್ ಹೊಡ್ಕೊಂಡು ಹೋಗುವಾಗ ಆ ಕಡೆ ಎಲ್ಲ ಗುಡ್ಡೆಗೆ ಹೋಗಿದೆ.
ಹಾಂ ಹ್ಮ್ ಹ್ಮ್ ಹ್ಮ್
ಒಂದು ಎರಡು ಆನೆ ಇತ್ತು ಅಂತ ಕಾಣ್ತೆ.
ಹ್ಮ್ ಹ್ಮ್ ಹಾಂ ಹಾಂ
ಕಾ ನಾವು ಆವಾಗ ನಮಗೆ ಸಿಕ್ಕಿಲ್ಲ. ಮತ್ತು ಸ್ವಲ್ಪ ಹೊತ್ತಾಗ ಮರಿಯೊಂದು ಆ ಕಡೆ ಬಂತಂತೆ, ಅಣ್ಣ ಹೇಳ್ದ.
ಹ್ಮ್ ಹ್ಮ್ ಹ್ಮ್
ಮರಿಯೊಂದು ಬಂದು ಮತ್ತೆ ಆ ಒಂದು ಬಾಳೆಹಣ್ಣು ಎಳ್ಕೊಂಡಿತ್ತು.
ಹ್ಮ್ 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 ಹ್ಮ್
ಅವ ಮತ್ತು ಅಲ್ಲಿಂದ ಅವರು ಅಣ್ಣ ಅದನ್ನು ಓಡಿಸಿದ, ಅವ ಅದು ಆ ಕಡೆ ಹೋಯಿತು.
ಹ್ಮ್
ಅದರ ತಾಯಿಯೇ ಏನೋ ಅಲ್ಲಿ ಅದು ಬೇರ್ಪಟ್ಟು ಈ ಕಡೆ ನಮ್ಮ ಚಿಕ್ಕಪ್ಪನ ಮನೆಗೆ ಹೋಗಿ ಅಲ್ಲಿ ಹಲಸಿನಕಾಯಿ ಎಲ್ಲ ತಿಂದು ಅಲ್ಲಿಂದ ಬಂದು ನಮ್ಮ ಅಮ್ಮನ ಮನೆ, ಇಲ್ಲಿ ನಮ್ಮ ಕುಟುಂಬದ ಮನೆ, ಅಲ್ಲಿ ಒಂದು ಗೆಣಸಿನ ಗೆಣಸೆಲ್ಲ ತಿಂದು ಅಲ್ಲಿಂದ ವಾಪಸ್ ಹಿಂಗೆ ಬಂದು ಈ ನನ್ನ ಅಲ್ಲಿ ಬಂದು ಇಲ್ಲಿ ಇಲ್ಲಿಗೆ ಬರುವ ಬರ ಕೆಳಗೆ ಹೋಗುವಾಗ ಆನೆ ಈ ಗಾಡಿ ಕಂಡಿದ್ದು ನಾವು ಈಗ ಎಲ್ಲ ಬಂದು ಈ ಕಡೆಯಿಂದ ಬಂದು ಅಲ್ಲಿ ಅಲ್ಲಿಂದ ಬಂತದು.
ಹ್ಮ್ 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 ಹ್ಮ್.
ಬಂದು ನಾವು ಈಗ ಬ ಆಟೋ ಓಡಿಸ್ಕೊಂಡು ಹೋಗುವಾಗ ನಮ್ಮ ಎದುರಿಗೆ ಬಂತದು ಹಾಗೆ.
ಹಾಂ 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 ಓಕೆ. ಸೊ ಈಗ ಈ ಇನ್ಸಿಡೆಂಟ್ ಆದ ನಂತರ ಯಾರಾದರೂ ಬಂದ್ರ ಅರಣ್ಯಾಧಿಕಾರಿಗಳು ಯಾರಾದರೂ?
ಬಂದ ಅರಣ್ಯಾಧಿಕಾರಿ ಫಸ್ಟು ಕಮಲ ಮೇಡಮ್ ಮತ್ತು ಗ ಫಾರೆಸ್ಟ್ ಇವರು ಏನೋ ಸದಾನಂದ ಅವರು ಅಂತ ಬಂದರು.
ಹ್ಮ್ ಹ್ಮ್.
ಮತ್ತು ಸಾಯಂಕಾಲ ಇವರು ಬಂದರು, ನಮ್ಮ ರೇಂಜರ್ ಬಂದರು.
ಹ್ಮ್ ಹ್ಮ್ ಹ್ಮ್.
ರೇಂಜರ್ ಬಂದರು, ಹೇಳಿದರು ಏನೋ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಏನೋ ಒಂದು ಫಂಡಲ್ಲಿ ಕೊಡ್ತೀನಿ ಅಂತ ಹೇಳಿದರು.
ಹ್ಮ್ ಹ್ಮ್.
ಇನ್ನು ಇನ್ನೂ ಅದು ಬೇರೆ ಏನೂ ಹೇಳಿಲ್ಲ ಅವರು.
ಹ್ಮ್.
ಅದಕ್ಕೆ ಇದಕ್ಕೆ ಇದು ಫಸ್ಟು ಇನ್ಸಿಡೆಂಟು, ಈ ಥರ ಇನ್ನೂ ಇದಕ್ಕಿಂತ ಮುಂಚೆ ಎಲ್ಲೂ ಆಗಿಲ್ಲ, ಅದಕ್ಕೆ ಅಂತ ಒಂದು ಫಂಡು ಇಷ್ಟುವರೆಗೆ ಆಗಿಲ್ಲ ಅಂತ ಹೇಳಿದರು.
ಹ್ಮ್ ಹ್ಮ್ ಹ್ಮ್. ಓಕೆ.
ತೆಗೆದಿಟ್ಟಿಲ್ಲ, ಇನ್ನು ಅದಕ್ಕೆ ಬೇಕಾಗಿ ಏನಾರು ಮಾಡಬೇಕಾಗುತ್ತೆ ಅಂತ ನಾವು ಹೇಳ್ತೇವೆ.
ಹಾಂ.
ಅದ್ರ ಬಗ್ಗೆ ಏನಾಗುತ್ತೆ ನಾವೇನಾದ್ರು ಮಾಡ್ತೇವೆ ನಿಮಗೆ ಅಂತ ಹೇಳಿದರು.
ಓಕೆ.
ಯಾರು ಬಂದವರೇನೋ ನಮಗೆ ಏನು ಯಾವುದು ಇನ್ನೂ ಏನು ಕೊಟ್ಟಿಲ್ಲ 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 ಕೊಟ್ಟಿಲ್ಲ.
ಅಧಿಕೃತ ಅಧಿಕೃತವಾಗಿ ಏನೂ ಕೊಟ್ಟಿಲ್ಲ. ಓಕೆ. ಇನ್ಶೂರೆನ್ಸ್ ಕೂಡ ಸಿಗ್ಬೋದು ಅನ್ನುವಂಥ ಏನಾದರೂ?
ಇನ್ಶೂರೆನ್ಸಿಗೆ ಸಿಗ್ಬೋದು ಅಂತ ಹೇಳ್ತಿದ್ದಾರೆ. ನಮಗೆ ಗಾಡಿ ತಗೊಂಡು ಹೋಗ್ಬೇಕಷ್ಟೇ. ಗಾಡಿ ಇದನ್ನು ಲೋಡ್ ಮಾಡ್ಕೊಂಡು ಸ್ಟಾರ್ಟ್ ಆಗ್ತಾಯಿಲ್ಲ ಗಾಡಿ ಗಾಡಿ ಸ್ಟಾರ್ಟ್ ಆಗ್ತಾಯಿಲ್ಲ, ಎಲ್ಲ ನುಜ್ಜುಗುಜ್ಜಾಗಿದೆ ಅಲ್ಲ.
ಹ್ಮ್ ಹ್ಮ್.
ಇನ್ನು ಗಾಡಿಯಲ್ಲಿ ಏನಾದ್ರು ಹಾಕ್ಕೊಂಡು ಹೋಗ್ಬೇಕಷ್ಟೇ, ಪಿಕಪ್ಪಲ್ಲಿ ಏನಾದ್ರು.
ಹ್ಮ್. ಓಕೆ. ಇನ್ನೊಂದು, ಈ ನೀವು ಆಟೋ ತಗೋಬೇಕಾದ್ರೆ ಎಷ್ಟು ಕಷ್ಟಪಟ್ಟಿದ್ರಿ ನಿಮ್ಮ ಕ ಈ ಈ ಆಟೋದಲ್ಲಿ ನಿಮ್ಮ ಜೀವನ ಹೇಗೆ?
ಏ ನನ್ನ ನಮ್ಮ ಜೀವನ ನೋಡಿ, ಎರಡು ಮಕ್ಕಳು ಕಾಲೇಜಿಗೆ ಹೋಗೋರು.
ಹ್ಮ್.
ಒಬ್ಬನಿಗೆ ನಲ್ವತ್ತು ಸಾವಿರ ರೂಪಾಯಿ ಫೀಸಿದೆ, ಒಬ್ಬನಿಗೆ ಇಪ್ಪತ್ತಾರು ಸಾವಿರ ಫೀಸಿದೆ. ಅವನಿಗೆ ಡೈಲಿ ಅವರಿಗೆ ಇವಾಗ ಡೈಲಿ ಒಂದು ನೂರು ನೂರು ನೂರೈವತ್ತು ರೂಪಾಯಿಗೆ ಊಟಕ್ಕೆ ಅದಕ್ಕೆ ಅಂತ ನಮಗೆ ಡೈಲಿ ಕೊಡಬೇಕು ಅವರಿಗೆ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಅವರು ಈ ಗಂಡು ಮಕ್ಕಳು ಅವರು ಊಟ ಇದು ಟಿ ಇಲ್ಲಿ ಅಲ್ಲಿ ಟಿಫಿನ್ ಎಲ್ಲ ಮಾಡಲ್ಲ ಅವರು.
ಹ್ಮ್.
ಇಲ್ಲಿ ನಾವು ನಾವು ಇಲ್ಲಿ ನಾವು ಕೊಟ್ಟೆ ಕಳಿಸೋದು.
ಹ್ಮ್ ಹ್ಮ್.
ಬಸ್ಸಿಗೆ ಪಾಸಾಗಿಲ್ಲ ಇಷ್ಟುವರೆಗೆ, ಬಸ್ ಪಾಸು ಎಲ್ಲ ಬರ್ತಾ ಇದೆ ಅಷ್ಟೇ, ಆಗ್ತಾ ಇದೆ ಅಷ್ಟೇ. ಅದನ್ನು ಅದು ಅದು ಬೇಕು, ಬಸ್ಸಿಗೆ ಬೇಕು. ನಾವು ಈಗ ಒಂದು ದಿವಸ ನಾವು ಆಟೋ ಓಡಿಸ್ಲಿಕ್ಕಿಲ್ಲ ಆಗಿಲ್ಲ ಅಂದರೆ ನಮ್ಮ ಎಲ್ಲ ಇದು ನಮ್ಮದು ಇದಾಗಿತ್ತು, ನಿಲ್ಲಾಗುತ್ತೆ.
ಓಕೆ. ಓಕೆ. ಇನ್ನು ಮುಂದೆ ಹೇಗೆ ಅಂತ ಈಗ ನೆಕ್ಸ್ಟ್ ಈಗ ಈಗ ಸದ್ಯಕ್ಕೆ ಈ ಥರ ಇದೆ.
ಏ ಏನು ಗೊತ್ತಿಲ್ಲ ಮೇಡಮ್. ನಾನು ನನಗೆ ಈಗ ನನಗೆ ಭಾಳ ಕಷ್ಟದಲ್ಲಿದ್ದೇನೆ. ನನಗೆ ಏನು ಮಾಡಬೇಕು ಅಂತಲೇ ತೋಚ್ತಾ ಇಲ್ಲ. ಏನು ಮಾಡಬೇಕು, ಏನಾಗುತ್ತೆ ಅಂತ ಗೊತ್ತಿಲ್ಲ. ಇನ್ನು ಗಾಡಿ ಬೇರೆ ಸಿಗುತ್ತಾ, ಗಾಡಿಗೆ ಇನ್ಸೂರ್ ಇದು ಗಾಡಿ ಇನ್ನೂ ಸರಿ ಆಗೋಕ್ಕೆ ಇಲ್ಲ. ಅದೇ ಇಂಜಿನ್ ಎಲ್ಲ ಇದಾಗಿದೆ, ಇಂಜಿನ್ ಫೌಂಡೇಶನ್ ಎಲ್ಲ ಬಿದ್ದು ಇದಾಗಿದೆ ಅಂತೆ, ಅದು ಇದಾಗಿದೆ.
ಓ. ಹ್ಮ್ ಹ್ಮ್.
ಇನ್ನೂ ಅದು ಸರಿಯಾಗಕ್ಕೆ ಆಗಕ್ಕಿಲ್ಲ. ಅದು ಇನ್ಸೂರ್ನವರು ಏನು ಮಾಡ್ತಾರೆ ಗೊತ್ತಿಲ್ಲ ನಮಗೆ.
ಹ್ಮ್ ಹ್ಮ್.
ಇನ್ಸೂರ್ನವರು ಸರ್ವರ್ ಬಂದು ಏನೋ ನೋಡಿಕೊಂಡು ಇದು ಮಾಡ್ತಾರಂತೆ ಅವರು ಇನ್ಸೂರ್ ಆಫೀಸಲ್ಲಿ ಹೇಳು ಹೇಳುವಾಗ ಕೇಳಿದರು. ಇನ್ನು ಅವರು ನನಗೆ ಇನ್ನೂ ಅದು ನಾವು ತಗೊಂಡು ಹೋಗ್ಬೇಕು ಅಲ್ಲಿಗೆ.
ಓಕೆ ಓಕೆ. ಓಕೆ.
ಹಾಂ
ಇನ್ನೊಂದು, ಈ ಕಡೆ ಎಲ್ಲ ಹೆಚ್ಚಾಗಿ ಆನೆ ದಾಳಿ ಆಗುತ್ತೆ, ಹೆಚ್ಚಾಗಿ ಕ ಆನೆ ದ ಕಂಡು ಬರುವಂಥದ್ದು ಎಲ್ಲ ಆಗಿದೆ.
ಹ್ಞೂ ಹ್ಞೂ
ಸೊ ಇದಕ್ಕೆ ಸರ್ಕಾರ ಕೂಡ ಏನಾದರೂ ಕ್ರಮ ಕೈಗೊಳ್ಳುವಂತ ಏನಾದರೂ ಏನು ಹೇಳ್ತೀರಾ ಅದರ ಬಗ್ಗೆ?
ಇಲ್ಲ, ಅವರು ಬರೋದು ಸರ್ಕಾರದವರು ಆಫೀಸರ್ಸ್ ಬರೋದು ಯಾವಾಗ ಅಂತ ಹೇಳಿದರೆ, ಅವರು ಬ ನಾವು ಫೋನ್ ಮಾಡಿದರೆ ಬರ್ತಾರೆ.
ಹ್ಮ್.
ಬಂದರೆ ಅವರು ಇದು ಕೊಡ್ತಾರೆ, ಏನು ಗರ್ನಾಲ್ ಅಂತೇಳಿ ಕೊಡ್ತಾರೆ ಒಂದು ಪಟ ಇದು ಬಾಂಬ್ ಥರ.
ಹ್ಮ್ ಹ್ಮ್. ಹ್ಮ್.
ಅದನ್ನು ಕೊಟ್ಟು ಅದನ್ನು ಬರುವಾಗ ಸಿಡಿಸಿ ಅದು ಬರೋ ಓಡುತ್ತೆ ಓಡುತ್ತೆ ಅಂತ ಹೇಳ್ತಾರೆ.
ಹ್ಮ್.
ಮತ್ತೇನೋ ಮೆಣಸು ಹಾಕಿ ಹೊಗೆ ಹಾಕಿ ಅಂತ ಹೇಳ್ತಾರೆ. ಇದಕ್ಕೆಲ್ಲ ನಮಗೆ ಈ ಹೊಗೆ ಹಾಕೋದು ಎಲ್ಲಿಂದ ಅಂದರೆ ಆನೆ ಸುತ್ತಲೂ ಬರುತ್ತೆ, ಆ ಹೊಗೆ ಹಾಕೋದು ಎಲ್ಲಿಗೆ ಅಂತೇಳಿ ಹೊಗೆ ಹಾಕೋದು ಅವರು ಬಂದು ಆ ಥರ ಹೇಳ್ತಾರೆ, ಅವರು ಹೋಗ್ತಾರೆ.
<laughs>
ಅವರು ನಮಗಿಂತ ಭಯಪಟ್ಟಿರ್ತಾರೆ. ಹೇಗೆ ಆನೆ ಇಲ್ಲಿದ್ದರೆ ಅವರು ಆ ಕಡೆಯಿಂದ ಆನೆ ಅಲ್ಲಿ ಉಂಟಂದವ್ರೆ ಅವರು ಎಸ್ಕೇಪ್ ಆಗ್ತಾರೆ. ಆನೆ ಬರುವಾಗ ನಮಗೆ ಏನು ಮಾಡ್ಬೇಕು ಏನು ಮಾಡಬೇಕಂತ ಗೊತ್ತಾಗೋದಿಲ್ಲ. ಓಡೋಕ್ಕೆ ಕೈ ಕಾಲು ಬರುವುದಿಲ್ಲ, ನಡುಗಿ ಇದು ಇದಾಗುತ್ತೆ. ನಾನು ಅದೇ ಕಳೆದ ಸಲ ಓಡಿಸುವಾಗ ನನಗೆ ಏನು ಮಾಡಬೇಕಂತ ಗೊತ್ತಾಗಿಲ್ಲ. ನಾ ಕೈ ಇದೆಲ್ಲ ಮರ ಕಟ್ಟಿದಾಗ ಆಗುತ್ತೆ, ಕೈ ಕಾಲೆಲ್ಲ.
ಹ್ಮ್.
ಏನೋ ಬಚಾವಾದೆ ನಾನು. ಒಂದು ಮರಿಯಾನೆ ಬಂದು ಓ ಮರಿಯಾನೆ ಓಡಿಸಿದ್ದು, ಅದು ಅದರ ಅಪ್ಪ ಅಮ್ಮ ಒಟ್ಟಿಗೆ ಕಳೆದ ಕಳೆದ ವರ್ಷ ಕಳೆದ ವರ್ಷ ಅದು ಅಪ್ಪ ಅಮ್ಮ ಒಟ್ಟಿಗಿದ್ದಾಗ ಇದು ಮೆಲ್ಲ ಈ ಅದು ನಿಂತುಕೊಂಡು ಈ ಮೆಲ್ಲ ಅಡಗಿ ಹೋಗಿ ನಿಂತ್ಕೊಳ್ಳೋದು, ನಿಂತುಕೊಂಡು ಅಟ್ಯಾಕ್ ಮಾಡಲಿಕ್ಕೆ ಬರೋದು.
ಅದು ಯಾವಾಗ? ಕಳೆದ ಸ ಹಾಂ ಹಾಂ ಹಾಂ. ಹ್ಮ್ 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 ಹ್ಮ್
ಅವುಗಳು ಆ ಥರನೇ ಮಾಡೋದು, ನಮಗೆ ಗೊತ್ತಾಗಲ್ಲ. ಲೈಟ್ ಹೊಡೆದ್ರು ಇವಾಗ ಲೈಟ್ ಫೋರ್ ಟಾರ್ಚ್ ಲೈಟ್ ಹೊಡೆದು ಅದು ಗೊತ್ತಾಗಲ್ಲ, ಕಪ್ಪಗೆ ಇರ್ತದ.
ಹ್ಮ್ ಹ್ಮ್ ಹ್ಮ್. ಹೌದು ಹೌದು ಹೌದು.
ಹಾಂ, ಅದಕ್ಕೆ ನಮಗೆ ಗೊತ್ತಾಗಲ್ಲ ಅದು. ಅದು ಬಂದು ಇದು ಅಟ್ಯಾಕ್ ಹತ್ತಿರ ಬಂದಾಗಲೇ ಗೊತ್ತಾಗೋದು.
ಈಗ ನೀವು ಏನು ಒತ್ತಾಯ ಮಾಡ್ತೀರಾ ಸರ್? ಈಗ ನೀವು ಒಬ್ಬ ಸಾಕ್ಷಿದಾರರು, ಆ, ಈ ನಿಮ್ಮ ಒಂದು ಆದಾಯ ಆಧಾರ ಸ್ತಂಭವೇ ಈ ಥರ ಆಗಿದೆ.
ಇದು ಇದು ಅದೇ ನಮಗೆ ಏನಾದರೂ ಇದರ ಬಗ್ಗೆ ಗೋ ಸರ್ಕಾರ ಏನಾದರೂ ಈ ಡಿಪಾರ್ಟ್ಮೆಂಟು ಏನಾದ್ರು ನಮಗೆ ಆದ ಏನಾದರೂ ಒಂದು ಗಾಡಿ ತಗೊಳ್ಳೋಕ್ಕೆ ಏನಾದರೂ ಒಂದು ಹೆಲ್ಪ್ ಮಾಡಿ ನಮಗೆ ಏನಾದರೂ ಒಂದು ಫಂಡು ಅದು ಕೊಡುವ ಕೊಡುವಂತೆ ನಮಗೆ ಒಂದು ಸಹಾಯ ಮಾಡಬೇಕು ಅಂತೇಳಿ ನಾನು ವಿನಂತಿ ಮಾಡ್ತೇನೆ ನಮ್ಮ ಎಲ್ಲರ ಹತ್ರ.
ಈಗ ಆಟೋ ಮಾಲೀಕ ದಿನೇಶ್ ಅವರ ಪತ್ನಿ ಕೂಡ ಇದ್ದಾರೆ, ಅವ್ರ ಜೊತೆ ಮಾತಾಡೋಣ. ನಮಸ್ತೆ ಮೇಡಮ್. ಈಗ ರಿಕ್ಷಾ ಹೇಗಿತ್ತು, ಹೇಗಾಗಿದೆ? ಈಗ ಅದನ್ನು ನೋಡಿದಾಗ ಎಷ್ಟು ನೋವಾಗುತ್ತೆ?
ಬೇಜಾರಾಗ್ತದೆ ಮ್ಯಾಮ್.
ಹ್ಮ್
ಅಂದರೆ ನಮ್ಮದು ಜೀವನವೇ ಅದರಲ್ಲಿ ಇತ್ತು.
ಹ್ಮ್.
ಇದೇ ಇನ್ನೂ ಸ್ವಲ್ಪ ತೊಂದರೆ ಮಕ್ಕಳ ಎಜುಕೇಷನಿಗೆಲ್ಲ ಹಾಗೆ.
ಓಕೆ ಓಕೆ. ದಿನಕ್ಕೊಂದು ಎಷ್ಟು ಆದಾಯ ಆಗ್ತಿತ್ತು ಪ್ರತಿನಿತ್ಯದ ಜೀವನದ ದಿನ?
ಪ್ರತಿನಿತ್ಯ ಒಂದು ಒಂದೂವರೆ ಸಾವಿರ ಎಲ್ಲ ಬರ್ತಿತ್ತು.
ಹ್ಮ್ ಹ್ಮ್ ಹ್ಮ್.
ಅದರಲ್ಲಿ ಅಂದರೆ ಅಷ್ಟೇ ಖರ್ಚಿದೆ ನಮಗೆ. ಮಕ್ಕಳನ್ನು ಒಳ್ಳೆಯ ಕಾಲೇಜಲ್ಲಿ ಓದಿಸುದಾಗ ಅಷ್ಟೇ ಫೀಸ್ ಇದೆ, ಅಷ್ಟೇ ದಿನಾಲೂ ಖರ್ಚಿದೆ ಅವರಿಗೆ.
ಹೌದು ಹೌದು.
ಹಾಗೆ
ಈಗ ಪ್ರತಿನಿತ್ಯದ ದಿನ ದಿನಚರಿಯ ನಿಮಗೆ ಅದೇ ಡಿಪೆಂಡ್ ಆಗಿದ್ರಿ ನೀವು.
ಅದರಲ್ಲೇ ಹೌದೌದು. ಸ್ವಲ್ಪ ಸ್ವಲ್ಪ ಕೃಷಿ ಇದೆ ಅಷ್ಟೇ, ಆದರೆ ಜಾಸ್ತಿ ಏನು ಇನ್ಕಮ್ ಬರೋದಿಲ್ಲ.
ಹ್ಮ್ ಹ್ಮ್ ಹ್ಮ್.
ಹಾಗೆ ಇನ್ನು ಮುಂದೆ ಅದೇನಾದ್ರು ಮಾಡಬೇಕಷ್ಟೆ ಮ್ಯಾಮ್.
ಇನ್ನು ಮುಂದೆ ಎಷ್ಟು ಕಷ್ಟ ಇರುತ್ತೆ?
ಅದು ಸರ್ಕಾರ ನಮ್ಗೆ ಇನ್ನೊಂದು ಆಟೋ ತಗೊಳ್ಳೋಕೆ ಏನಾದ್ರು ಒಂದು ಹೆಲ್ ಇನ್ಸುರೆನ್ಸ್ ಎಲ್ಲ ಇದು ಮಾಡಿ ಸ್ವಲ್ಪ ಸರ್ಕಾರದ ವತಿಯಿಂದ ಏನಾದ್ರು ಹೆಲ್ಪ್ ಮಾಡಿದರೆ ಒಳ್ಳೆಯದು.
ಸರ್ಕಾರಕ್ಕೆ ಏನು ಹೇಳ್ತೀರಾ? ಇನ್ನೊಂದು, ನಿಮ್ಗೆ ಇಲ್ಲಿ ಎಷ್ಟು ಭಯ ಇರುತ್ತೆ ಅನ್ನುವಂಥದ್ದು ಈಗ ಇವತ್ತು.
ಭಯನೇ ಓಡಾಡಲಿಕ್ಕೆಲ್ಲ ಭಯನೇ.
ಹ್ಮ್
ರಾತ್ರಿ ಅಂದರೆ ಮಕ್ಕಳು ಸ್ಕೂ ಕಾಲೇಜಿಂದೆಲ್ಲ ಬರುವಾಗ ಐದೂವರೆ ಆರು ಗಂಟೆ ಆಗುತ್ತೆ.
ಹ್ಮ್
ಅಷ್ಟೊತ್ತಿಗೆ ರೋಡಲ್ಲಿ ನಡ್ಕೊಂಬರಬೇಕು, ಅದೂ ಭಯನೇ.
ಹ್ಮ್. ಹೌದು, ಅದು ಕೂಡ ರಸ್ತೆ ಕೂಡ ಸರಿ ಇಲ್ಲ.
ಹಾಂ, ರಸ್ತೆ ಸರಿ ಇಲ್ಲ.
ನೀವು ಎಷ್ಟು ಭಯದಿಂದ ಕಾಯ್ತಾ ಇರ್ತೀರಾ ಮಕ್ಕಳು ಬರ್ಬೇಕು?
ಅದೇ ಭಯದಿಂದೇ ಕಾ ಮಕ್ಳು ಹೇಳೋದು ಇಲ್ಲಿಂದ ಓಡಿ ಎಲ್ಲಾರು ಹೋಗುವಮ್ಮ, ಈ ಊರಲ್ಲೇ ಬೇಡ ಅಂತ. ಅಂದರೆ ಎರಡು ವರ್ಷದಿಂದ ಅಷ್ಟು ಕಷ್ಟ ಇದೆ ಇಲ್ಲಿ.
ಹ್ಮ್ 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 ಹ್ಮ್.
ಹಾಗೆ
ಸೊ ಅಂತೂ ನೀವು ಪ್ರತಿ ಕ್ಷಣ ಕೂಡ ಇಲ್ಲಿ ಭಯದಿಂದ ಇರ್ತೀರ.
ಭಯನೇ ಭಯನೇ ಮ್ಯಾಮ್.
ಇನ್ನು ಇದ್ರ ಬಗ್ಗೆ ಮಾತಾಡೋಕ್ಕೆ dharmasthala ಗ್ರಾಮ ಪಂಚಾಯತ್ನ ಪಿ ಡಿ ಒ ಆಗಿರುವಂತಹ ದಿನೇಶ್ ಇದ್ದಾರೆ. ಸರ್, ಈಗ ಆನೆಗಳ ದಾಳಿ ಸಿಕ್ಕಾಪಟ್ಟೆ ಆಗ್ತಾ ಇದೆ ಈ ಕಡೆ dharmasthala, ಈ ಕಡೆ ಎಲ್ಲ ಅಂದ್ರೆ ತುಂಬ ಇರುವಂಥ ಕಾಡು ಪ್ರದೇಶ.
ಹೌದು ಹೌದು ಹೌದು.
ಇದ್ರ ಬಗ್ಗೆ ನಿಮಗೆ ದೂರು ಬಂದಿರ್ಬೋದು, ಇದರ ನೆಕ್ಸ್ಟ್ ಕ್ರಮ ಏನು?
ಈಗ ಈ ಕಾಡಾನೆಗಳ ಹಾವಳಿ ಬಗ್ಗೆ ಈ ಸುಮಾರು ಒಂದು ಎರಡು ಮೂರು ವರ್ಷದಿಂದ ಬಹಳ ಸತತವಾಗಿ ದೂರು ಬರ್ತಾನೆ ಇದೆ.
ಹ್ಮ್
ಯಾಕೆಂತೇಳಿದರೆ ಈ ಇಲ್ಲಿ ನಮ್ಮ ಈ ಪುದುವೆಟ್ಟು ಅರಣ್ಯ ಪ್ರದೇಶ, ನಮ್ಮ ಬೊಳಿಯಾರು ಅರಣ್ಯ ಪ್ರದೇಶ, ನೇರ್ತನೆ ಅರಣ್ಯ ಪ್ರದೇಶ, ಇಲ್ಲೆಲ್ಲ ಜಾಸ್ತಿ ಆನೆಗಳ ಹಾವಳಿ.
ಹ್ಮ್ ಹ್ಮ್
ಮೊನ್ನೆ ಇತ್ತೀಚೆಗೆ ಬೋಳಿಯಾರ್ ಎಂಬಲ್ಲಿಗೆ ಒಂದು ಆನೆ ಬಂದು ಅಲ್ಲಿ ಊರಿನವರೊಬ್ಬರು ರಿಕ್ಷಾ ಡ್ರೈವರ್, ನಾವು ಹೋಗಿದ್ದೆವು ಸ್ಥಳ ತನಿಖೆಗೆ. ಆಮೇಲೆ ಅಲ್ಲಿ ಅರಣ್ಯ ಇಲಾಖೆಯವರು ಬಂದಿದ್ದಾರೆ, ಆಮೇಲೆ ಪತ್ರಿಕೆಯವರು ಕೂಡ ಬಂದಿದ್ದಾರೆ. ಆಮೇಲೆ ಈಗ ಇವತ್ತು ಬಂದ ಸುದ್ದಿ ಏನು ಅಂತ ಹೇಳಿದರೆ, ನಮ್ಮ ನೇರ್ತನೆ ಸೈಡಲ್ಲಿ ಆನೆ ಬಂದಿದೆ, ಬಹಳ ಕಷ್ಟ ಆಗ್ತಾಯಿದೆ ರಾತ್ರಿ ಹೊತ್ತಲ್ಲಿ ಹೋಗಲಿಕ್ಕೆ ಬರೋದಕ್ಕೆ, ಏನು ಮಾಡೋದು ಅಂತ. ಈಗ ನಾವು ಅರಣ್ಯ ಇಲಾಖೆ ತಿಳಿಸ್ತೇವೆ ಹೊರತಾಗಿ ನಮಗೆ ಏನು ಮಾಡಲಿಕ್ಕೆ ಆಗೋದಿಲ್ಲ. ಆದರೆ ನಾವು ಅಲ್ಲಿ ಹೋಗುವ ದಾರಿಗೆ, ರಸ್ತೆಗೆ ಹಿಂದೆ ಇದ್ದ ಬಲ್ಬ್ ಒಂದು ಸ್ವಲ್ಪ ಪವರ್ ಕಡಿಮೆ ಇತ್ತು, ಈಗ ಒಂದು ಸ್ವಲ್ಪ ಜಾಸ್ತಿ ಪವರಿನ ಬಲ್ಬ್ ಹಾಕಬೇಕಂತ ಅಲ್ಲಿಯ ಸದಸ್ಯರ ಬೇಡಿಕೆ ಇದೆ. ಅದೇ ರೀತಿ ನಾನು ಅಧ್ಯಕ್ಷರು ಉಪಾಧ್ಯಕ್ಷರಿಗೆ ಫೋನ್ ಮಾಡಿ ಹೇಳಿದೆ, ಅವರು ಒಪ್ಪಿಕೊಂಡಿದ್ದಾರೆ ದೊಡ್ಡ ಲೈಟ್ ಹಾಕುವ ಅಂತ.
ಹ್ಮ್
ಹಾಗೆ ನಾವು ಅಲ್ಲಿ ಲೈಟ್ ಹಾಕುವ ಒಂದು ವ್ಯವಸ್ಥೆಯನ್ನು ಮಾಡ್ತೇವೆ.
ಓಕೆ
ಆಮೇಲೆ ಈಗ ಅಲ್ಲಿ ಇದು ಆನೆ ಕಂದಕ ಅಂತ ಮಾಡಿದ್ದಾರೆ. ಆನೆ ಕಂದಕ ಆನೆ ಕಂದಕ ಅಂತ ನಮ್ಮ ಅಲ್ಲಿ ಮಾಡಿ ಈಗ ಅದೇ ಆನೆಗೆ ಈ ಕಡೆ ಬರಲಿಕ್ಕೆ ದಾರಿ ಇಲ್ಲ.
ಹ್ಮ್ ಹ್ಮ್
ಆದರೆ ಕೆಲವು ಕಡೆ ರಸ್ತೆ ಇರ್ತದಲ್ಲ, ಅಲ್ಲಿಂದ ಅದು ನುಗ್ಗಿ ಬಿಡ್ತವೆ, ನುಗ್ಗಿ ಬಂದು ಹೊರಗಡೆ ಬರ್ತವೆ.
ಹ್ಮ್ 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 ಹ್ಮ್
ಕಾಡಿನಲ್ಲಿ ಅದಕ್ಕೆ ತಿನ್ನಲಿಕ್ಕೆ ಆಹಾರ ಕಡಿಮೆ ಇದೆ.
ಹೌದು.
ಹಾಗೆ ನಮ್ಮ ಊರಿಗೆ ಬರ್ತವೆ. ಊರಲ್ಲಿ ಆದರೆ ನಮ್ಮ ಅಡಿಕೆ, ಬಾಳೆ, ತೆಂಗು ಎಲ್ಲ ಫಸಲು ಹಸಿರಾಗಿರ್ತದೆ, ಇದನ್ನೆಲ್ಲ ತಿನ್ನುವ ಆಸೆಯಿಂದ ಕೆಳಗಡೆ ಬರ್ತವೆ.
ಹ್ಮ್
ಅದಕ್ಕೂ ಕೂಡ ಅಲ್ಲಿ ಕಾಡಿನಲ್ಲಿ ಬೇಕಾದ ಆಹಾರ ಸಿಗ್ತಾ ಇಲ್ಲ, ಅದು ದೊಡ್ಡ ಸಮಸ್ಯೆ ಆಗಿದೆ.
ಓಕೆ.
ಹೌದು
ಇನ್ನು ಕಳೆದ ಬಾರಿ ಸೆಷನಲ್ಲಿ ನಮ್ಮ ಶಾಸಕರು ಕೂಡ ಅದರ ಬಗ್ಗೆ ಧ್ವನಿ ಎತ್ತಿದ್ರು, ಮಾತನಾಡಿದ್ರು.
ಹೌದು
ಅದಕ್ಕೆ ಅನೇಕ ಟೀಕೆ ಟಿಪ್ಪಣಿ ಕೂಡ ಬಂತು.
ಹೌದು
ಅಂದ್ರೆ ಅವರಿರುವ ಹೇಳಿರುವಂಥ ವಿಷಯ ಬೇರೆ, ಅಂದ್ರೆ ಇಲ್ಲಿರುವಂತಹ ಜನರ ಸಮಸ್ಯೆ ಬಗ್ಗೆ ಹೇಳಿದ್ರು. ಬಟ್ ಅದೇನೋ ಒಂದು ಕನ್ವರ್ಟ್ ಆಗಿ ತುಂಬಾ ವಿವಾದ ಕೂಡ ಸೃಷ್ಟಿಯಾಯಿತು.
ಹೌದು.
ಬಟ್ ಆಕ್ಚುಲ್ ಆಗಿ ಇಲ್ಲಿ ಸಮಸ್ಯೆ ಏನಿದೆ ಅವ್ರು ಹೇಳಿರೋ ಪ್ರಕಾರ ಇದೆ ಅಲ್ವಾ ಅನ್ನುವಂಥದ್ದು.
ಅಲ್ಲ, ಸಮಸ್ಯೆ ಏನು ಅಂತ ಹೇಳಿದರೆ ಕಾಡಿನಲ್ಲಿ ಆಹಾರ ಇಲ್ಲ, ಅದಕ್ಕೆ ಕೆಳಗೆ ಬರ್ತದೆ. ಇಲ್ಲಿ ಎಲ್ಲ ಸ ಇದು ಊರಿನವರ ತುಂಬ ಬಹಳಷ್ಟು ಕೃಷಿ ಹಾಳಾಗಿದೆ. ನಮ್ಮ ನೇರ್ತನೆ ಸೈಡು ಬಹಳಷ್ಟು ಕೃಷಿ ಹಾಳಾಗಿದೆ. ಆಮೇಲೆ ಬೋಳಿಯಾರ್ ಸೈಡಲ್ಲೂ ಕೂಡ ಹಾಳಾಗಿದೆ.
ಓಕೆ, ಅದೇ ಅಲ್ಲಿ ಅಂದ್ರೆ ಜನಗಳಿಗೂ ಭಯ ಇದೆ ಯಾವಾಗ.
ಹೌದು, ಅದಕ್ಕೆ ಭಯ ಇದೆ. ಹೌದು, ಅದು ಯಾವ ಹೊತ್ತಿನಲ್ಲಿ ಅದು ಗೊತ್ತಾಗುವುದಿಲ್ಲ. ಬಂದು ನಿಂತಿದ್ರೆ ಅದು ಯಾವುದು ಅದಕ್ಕೆ ಚಲನೆ ಇಲ್ಲ, ಹಾಗೆ ನೇರವಾಗಿ ನಿಂತಿರ್ತದೆ, ಗೊತ್ತೇ ಆಗುದಿಲ್ಲ.
ಹಾ, ಹೌದು, ಶಬ್ದ.
ನಾವು ಹತ್ತಿರ ಹೋದಾಗ ಮಾತ್ರ ಅದು ಆ್ಯಕ್ಷನ್ ಮಾಡ್ತದೆ, ಆವಾಗ ಭಯಂಕರ ಭಯ ಆಗ್ತದೆ.
ಓಕೆ, ಸೊ ನಿಮ್ಮ ಒತ್ತಾಯ ಏನಾದರೂ ಇದೆಯಾ ಸರ್ಕಾರಕ್ಕೆ ಇದರ ಬಗ್ಗೆ?
ಹೌದು. ಅಲ್ಲ, ಸರ್ಕಾರಕ್ಕೆ ಈಗಾಗಲೇ ಕಂದಕ ಮಾಡಿದ್ದಾರೆ.
ಹ್ಮ್.
ಇನ್ನೂ ಅದನ್ನು ಉತ್ತಮ ರೀತಿಯಲ್ಲಿ ಎಲ್ಲಿ ಬಾಕಿಯಾಗಿದೆ ಅದನ್ನೆಲ್ಲ ಮಾಡಿದರೆ ಒಳ್ಳೆಯದು. ಹೌದು, ವ್ಯವಸ್ಥೆ ಸರ್ಕಾರನೇ ಮಾಡಬೇಕು.
ಸದ್ಯಕ್ಕೆ ಅವರಿಗೆ ಬೇಕಾಗಿರೋದು ಇಷ್ಟೇನೆ, ಸರ್ಕಾರ ಏನಾದರೂ ಕ್ರಮ ಕೈಗೊಳ್ಳಬೇಕಾಗುತ್ತೆ. ಅಂದರೆ ಇದು ಫಸ್ಟ್ ಅಲ್ಲ, ಈ ಬೆಳ್ತಂಗಡಿಯ ನಾನಾ ಕಡೆ ಈ ಥರ ಆನೆ ದಾಳಿ ಆಗುತ್ತೆ, ಕಾಡಾನೆ ದಾಳಿ ಆಗುತ್ತೆ, ಏನೇನೋ ಇನ್ಸಿಡೆಂಟ್ ಆಗುತ್ತೆ. ಇನ್ಸಿಡೆಂಟ್ ಆದ ನಂತರ ಬಂದುಬಿಟ್ಟು ನಾವು ಹಾಗೆ ಮಾಡ್ತೀವಿ ಹೀಗೆ ಮಾಡ್ತೀವಿ ಅಂತ ಹೇಳ್ತಾರೆ. ಆದರೆ ಅದರ ಬದಲು ಇದಕ್ಕೆ ಏನಾದ್ರು ಶಾಶ್ವತ ಪರಿಹಾರ ಕಂಡುಕೊಳ್ಬೇಕಾಗುತ್ತೆ. ಕಳೆದ ಬಾರಿ ಅಷ್ಟೇ ಸೆಷನಲ್ಲಿ ಕೂಡ ನಮ್ಮ ಶಾಸಕರು ಹೇಳಿದರು, ತುಂಬ ಆನೆದ ಆನೆಯ ಸಮಸ್ಯೆ ಇದೆ, ಕಾಡಾನೆ ಬರುತ್ತೆ, ಅನೇಕರ ಜೀವ ಕೂಡ ರಕ್ಷಣೆ ಇಲ್ಲ ಅನ್ನುವಂಥದ್ದು. ಇವತ್ತು ಕೂಡ ಸಾಕ್ಷಿಯಾಗಿ ಒಂದು ವೇಳೆ ದಿನೇಶ್ ಅವರು ಅಲ್ಲಿ ಅವರಿಗೆ ಬಚಾವ್ ಮಾಡೋಕ್ಕೆ ಸಾಧ್ಯ ಆಗದೇ ಇದ್ದಿದ್ರೆ ಅವರ ಕೂಡ ಜೀವಕ್ಕೆ ಹಾನಿಯಾಗುವಂಥ ಪ್ರಮೇಯ ಇತ್ತು. ಆದರೆ ನಮ್ಮ ಒತ್ತಾಯ ಇಷ್ಟೇ, ಆದಷ್ಟು ಬೇಗ ಸರ್ಕಾರ ಇದ್ರ ಬಗ್ಗೆ ಕೈ ಎಚ್ಚೆತ್ಕೊಳ್ಬೇಕಾಗುತ್ತೆ, ಏನಾದರೂ ಕ್ರಮ ಕೈಗೊಳ್ಳಬೇಕಾಗುತ್ತೆ, ಶಾಶ್ವತ ಪರಿಹಾರ ಬೇಕಾಗುತ್ತೆ. ಕೇವಲ ಆ ಇನ್ಸಿಡೆಂಟ್ ಆದಾಗ ಬಂದು ಪರಿಶೀಲನೆ ಮಾಡಿ ಪರಿಹಾರ ಕೊಡೋ ಬದಲು ಇಂಥ ಒಂದು ಆನೆ ದಾಳಿ ಆಗದ ರೀತಿಯಾಗಿ ಏನಾದರೂ ಒಂದು ಶಾಶ್ವತವಾಗಿ, ನಾವು ಪದೇ ಪದೇ ಒತ್ತಿ ಒತ್ತಿ ಹೇಳ್ತೀವಿ, ಶಾಶ್ವತವಾಗಿ ಒಂದು ಪರಿಹಾರ ಕೊಡುವಂಥ ಕೆಲಸವನ್ನ ಸರ್ಕಾರ ಮಾಡಲೇಬೇಕಾಗಿದೆ. ಆದಿತ್ಯ ಹಾಗೂ ನಿಶಾಂತ್ ಜೊತೆ ಶ್ರೇಯಸ್ ಶೆಟ್ಟಿ, Suddi News, ಬೋಳಿಯಾರು.